ಜಾಗು ಮಾಡದೆ ಭೋಗದಾಶಯ ನೀಗಿ ಪರಮನುರಾಗದಲಿವರ ಭೋಗಿ ಶಯನನ ಆಗರದ ಹೆಬ್ಬಾಗಿಲಲಿ ನಿಂದು ಕೂಗುತಲಿ ಶಿರಬಾಗಿ ಕರುಣಾಸಾಗರನೆ ಭವರೋಗ ಭೇಷಜ ಕೈಗೊಡೆಂದನೆ ಬೇಗ ಒದಗುವ ಭಾಗವತರ ರಸ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣ ವಧಿಷ್ಣು ಸುಧೃಷ್ಣು. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಮೂವತ್ತು. ಜಾಗು ಮಾಡದೆ ಭೋಗದಾಸೆಯ ನೀಗಿ ಪರಮಾನುರಾಗದಲ್ಲಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಜೀವನದ ಭೋಗಲಾಸೆಯನ್ನು ತ್ಯಜಿಸಿ ವರಭೋಗಿಶಯನನನ್ನು ಭಜಿಸುತ್ತಾ ಭವರೋಗ ಭೇಷಜನನ್ನು ಕೊಂಡಾಡುತ್ತಿರು ಎಂದು ಉಪದೇಶಿಸುತ್ತಾರೆ. ಮಾನವ ಜನ್ಮ ಬಹುದೊಡ್ಡದು, ಅದು ಅಲಭ್ಯ ಲಭ್ಯ. ಭಗವದ್ ಅನುಗ್ರಹ ವಿಶೇಷದಿಂದ ಈ ಮಾನವ ಜನ್ಮ ಬಂದಾಗ ಆಲಸ್ಯ ಮಾಡದೆ ಜಾಗು ಮಾಡದೆ ಜೀವನವನ್ನು ಸಾರ್ಥಕವಾಗಿ ಕಳೆಯಬೇಕು. ಕೇವಲ ವಿಷಯೋಪಭೋಗಗಳಲ್ಲಿ ಇಂದ್ರಿಯಗಳನ್ನು ಇಡದೆ ಶ್ರೀಹರಿಯ ಚಿಂತನೆಯನ್ನು ನಿರಂತರ ಮಾಡುತ್ತಿರಬೇಕು. ವಿಷಯ ಸುಖಗಳು ಕ್ಷಣಭಂಗುರ, ದೇಹಾರೋಗ್ಯ ಮನಸ್ಸಿನ ನೆಮ್ಮದಿಗಳನ್ನು ಕೆಡಿಸುವವು. ಹೀಗೆ ಆಶಾತ್ಯಾಗ ಮಾಡಿ ಭೋಗ ಲಾಲಸೆಗಳನ್ನು ನೀಗಿ ಶ್ರೇಷ್ಠವಾದ ಆದರ ಪ್ರೇಮಗಳಿಂದ ಆ ಅನಂತ ಶಯನನನ್ನು ನೆನೆಯುತ್ತಿರಬೇಕೆಂದು ಹೇಳಿದ್ದಾರೆ. ಪರಮಾನುರಾಗದಿಂದ ಅವರ ಭೋಗಿ ಶಯನನನ್ನು ಭಜಿಸುತ್ತಿರಬೇಕು. ಸಾಧನ ಶರೀರವೆಂಬ ಈ ಸ್ಥೂಲ ದೇಹವು ದೇವದೇವನ ಮಂದಿರವು, ಅದೇ ವರ ಭೋಗಿ ಶಯನನ ಆಗರವು ಮನೆಯು, ಅದರ ಮುಖ್ಯದ್ವಾರವು ಈ ಸ್ಥೂಲ ದೇಹಗತ ಬಾಯಿಯು. ಅದರಲ್ಲಿ ಆಸಕ್ತ ಮನಸ್ಕನಾಗಿ ನಾಲಿಗೆಯಿಂದ ಆ ನಾರಾಯಣನ ದಿವ್ಯ ನಾಮೋಚ್ಚಾರಣೆಯನ್ನು ನಿರಂತರವೂ ಆಗರದ ಹೆಬ್ಬಾಗಿಲಲ್ಲಿ ನಿಂತು ಮಾಡುತ್ತಿರಬೇಕು. ನಾಲಿಗೆಯಿಂದ ನಾಮಸ್ಮರಣೆಯನ್ನು ಗಟ್ಟಿಯಾಗಿ ಉಚ್ಚರಿಸುತ್ತಾ ಕೂಗುತ್ತಲೇ ನಮ್ಮ ಚಿತ್ತವನ್ನು ಶ್ರೀಹರಿಯ ಚರಣಾರವಿಂದಗಳಲ್ಲಿ ಸ್ಥಿರೀಕರಿಸಬೇಕು. ಶಿರಬಾಗಿ ಆಗ ಭಕ್ತವತ್ಸಲನಾದ ದಯಾಸಾಗರನು ಕೃಪಾವಲೋಕನದಿಂದ ಕಾಪಾಡುವನು. ಈ ಸಂಸಾರವೆಂಬುದೇ ಒಂದು ದೊಡ್ಡ ರೋಗವು, ಜನ್ಮ ಜನ್ಮಾಂತರಕ್ಕೂ ಅಂಟಿದ ಅಪರಿಹಾರ್ಯವಾದ ರೋಗವು. ಇದನ್ನು ಭವರೋಗ ಎಂದಿದ್ದಾರೆ. ಅಂತಹ ಭವರೋಗವನ್ನು ಪರಿಹರಿಸುವ ಏಕೈಕ ವೈದ್ಯನೆಂದರೆ ಭವರೋಗ ಭೇಷಜನಾದ ಭಗವಂತನು. ಭೇಷಜ ಎಂದರೆ ವೈದ್ಯ ಎಂದರ್ಥ.
ಹೇ ಸರ್ವೋತ್ತಮನಾದ ಶ್ರೀಹರಿ, ನೀನು ದಯಾ ಸಂಪನ್ನನೂ ಭವರೋಗ ಭೇಷಜನೂ, ದೀನನಾದ ನನ್ನ ಮೇಲೆ ದಯಮಾಡು ಎಂದು ಏಕಾಗ್ರಚಿತ್ತತೆಯಿಂದ ಭಜಿಸಿದರೆ ತಕ್ಷಣ ತನ್ನ ಕರಾವಲಂಬನವನ್ನಿತ್ತು ಸಲಹುವನು. ಭಗವದ್ಭಕ್ತರಾದ ಸಜ್ಜನರಿಗೆ ಪ್ರಭುವು ಶ್ರೀಹರಿಯು ಭಾಗವತರರಸನು ತಕ್ಷಣ ಭಕ್ತರ ಅವಸರಕ್ಕೆ ಬಂದು ಒದಗಿ ಭಗವದ್ಭಕ್ತರ ಪ್ರಾರ್ಥನೆಗೆ ಓಗಟ್ಟು ರಕ್ಷಿಸುವನು ಎಂದು ಶ್ರೀ ಜಗನ್ನಾಥದಾಚಾರ್ಯರು ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.